ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂಬಂಧ ಹೇಗಿರಬೇಕು ಅನ್ನುವುದಕ್ಕೆ ಒಂದು ಸುಂದರ ಉತ್ತರವನ್ನ ನೀಡಿದ್ದಾರೆ ಭಗವಾನ್ ಬುದ್ಧ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಯಮದೂರು ಸಿದ್ದರಾಜು ಅವರು. ಪ್ರೀತಿ ಮತ್ತು ವಿಶ್ವಾಸದ ಸೇತುವೆ ಇದ್ದಾಗ ಮಾತ್ರ ಉತ್ತಮ ಶಿಕ್ಷಣ ಸಾಧ್ಯ. ಬರೀ ಪಠ್ಯ ಪುಸ್ತಕದ ಪಾಠ ಹೇಳಿದರೆ ಸಾಲದು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಜೀವನದ ಸಮಗ್ರ ಜ್ಞಾನವನ್ನ ಧಾರೆ ಎರೆದು ಅವರ ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕಬೇಕು ಎಂದು ಹೇಳಿದರು. ಇಂತಹ ಪ್ರೋತ್ಸಾಹದಾಯಕ ಮಾತುಗಳು ಬಂದಿರುವುದು ಭಗವಾನ್ ಬುದ್ಧ ಕಾಲೇಜಿನ ಬೀಳ್ಕೊಡುಗೆ ಸಮಾರಂಭದಿಂದ ನಿಜಕ್ಕೂ ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಸಂಬಂಧ ಎಷ್ಟು ಮುಖ್ಯ ಅನ್ನೋದನ್ನ ಒತ್ತಿ ಹೇಳುತ್ತೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಮೂರು ಘೋಷಣೆಯನ್ನು ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಅವರು ಮೊದಲು ಆದ್ಯತೆ ಕೊಟ್ಟದ್ದೇ ಶಿಕ್ಷಣಕ್ಕೆ. ಶಿಕ್ಷಣ ನೀವು ಪ್ರಥಮವಾಗಿ ಕಲ್ತ್ಕೊಂಡ್ರೆ ನೀವು ಈ ಪ್ರಪಂಚವನ್ನೇ ಗೆಲ್ಲಬಹುದು, ದೇಶವನ್ನೇ ಗೆಲ್ಲಬಹುದು ಅನ್ನೋ ರೀತಿಯಲ್ಲಿ ಶಿಕ್ಷಣವನ್ನು ಅವರು ಮೊದಲನೇ ಆದ್ಯತೆಯಾಗಿ ಕೊಟ್ಟಿದ್ದಾರೆ. ಮತ್ತು ಅವರೊಂದು ಮಾತು ಹೇಳಿದ್ದಾರೆ, ಶಿಕ್ಷಣದ ಜೊತೆಗೆ ಈಗ ಪೂರ್ಣ ಜ್ಞಾನವೇ ಪೂರ್ಣ ಶಕ್ತಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು. ಜೊತೆಗೆ ಉನ್ನತ ಶಿಕ್ಷಣಕ್ಕಿಂತ ಉನ್ನತ ನಡತೆ ಎಷ್ಟೋ ಉನ್ನತವಾದದ್ದು, ಪೂರ್ಣ ಜ್ಞಾನವೇ ಪೂರ್ಣ ಶಕ್ತಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು. ಹಾಗಾಗಿ ಇವತ್ತು ಏನು ನಿಮ್ಮ ಶಿಕ್ಷಕರಿದ್ದಾರೆ ಮತ್ತು ಏನು ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಶಾಲೆಗೆ ನೀವು ಆಯ್ಕೆಯಾದ ಸಂದರ್ಭದಲ್ಲಿ ಅದು ಖಾಸಗಿ ಇರಲಿ ಅಥವಾ ಸರ್ಕಾರಿ ಇರಲಿ, ಅಲ್ಲಿ ಏನು ನಿಮ್ಮ ಸಿಬ್ಬಂದಿ ವರ್ಗದವ್ರು ಇರ್ತಾರೆ ಅಥವಾ ಮಕ್ಕಳಿರ್ತಾರೆ, ಅವರು ನೀವು ನಿಮ್ಮನ್ನು ಮೆಚ್ಚಬೇಕು. ಅವರು ಪಾಠ ಮಾಡ್ತಾಯಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ತುಂಬ ಚೆನ್ನಾಗಿ ಉದಾಹರಣೆಗಳನ್ನು ಕೊಡ್ತಾರೆ. ಈಗ ಟೀಚಿಂಗ್ ಏಡ್ಸ್ ಇದೆಯಲ್ಲ, ಟೀಚಿಂಗ್ ಏಡ್ಸ್ ಎಲ್ಲ ಮಾಡಿದ್ದೀರಾ ನೀವೆಲ್ಲ? ಟೀಚಿಂಗ್ ಏಡ್ಸು ಅದನ್ನು ಉದಾಹರಣೆ ಕೊಟ್ಕೊಂಡು ನೀವು ಮಕ್ಕಳಿಗೆ ಪಾಠ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥ ಆಗಲ್ಲ.